Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಮಾಧವ್ರವರ ಮನೆಯಲ್ಲಿ ಜನಾರ್ದನ್ ಹೇಳಿದ ವಿಷಯದ ಬಗ್ಗೆ ಮಾತನಾಡುತ್ತಿರುತ್ತಾರೆ. ಅಭಿ, ಪಪ್ಪ ಹೇಳಿದ್ದು ನಿಜ ಎನಿಸುತ್ತದೆ, ನನಗೆ ನಂಬಿಕೆ ಇದೆ ಎನ್ನುತ್ತಾನೆ. ಆದರೆ ಮಹೇಶ್ ರವರು ಹಾಗೆ ನಂಬಲು ಸಾಧ್ಯವಿಲ್ಲ, ಇಷ್ಟು ವರ್ಷ ಬೇಡವಾದ ಮಗಳು ಈಗ ಬೇಕು ಎಂದರೆ ಏನು ಅರ್ಥ ಎನ್ನುತ್ತಾರೆ. ದೀಪಿಕಾ ಅಭಿ ಹೇಳಿದ ಮಾತಿಗೆ ಸಹಕರಿಸುತ್ತಾ, ಯಾಕಾಗಬಾರದು, ಅವರಿಗೆ ಅವರ ತಪ್ಪನ್ನು ತಿಳಿದುಕೊಳ್ಳಲು ಒಂದು ಅವಕಾಶ ಕೊಡಬೇಕು ಎನ್ನುತ್ತಾಳೆ. ಆಗ ಮಾಧವ್ರವರು, ಹೌದು, ನಿನ್ನ ಅಪ್ಪ ಹೇಳಿದ್ದು ನಿಜವಾಗಿದ್ದರೂ ನಾವು ನಂಬದೇ ಇದ್ದರೆ ಅದರಿಂದ ಅನ್ಯಾಯವಾಗುವುದು ನಿನ್ನ ತಂದೆಗೆ ಮಾತ್ರವಲ್ಲ, ಪೂರ್ಣಿಗೂ ಸಹ ಎನ್ನುತ್ತಾರೆ. ಇಷ್ಟು ವರ್ಷ ತಂದೆ ತಾಯಿಯಿಂದ ದೂರ ಇರುವ ಮಗುಗೆ ಈಗ ಆ ಪ್ರೀತಿ ಸಿಗುತ್ತದೆ ಎನ್ನುವಾಗ ನಾವು ಅದನ್ನು ನಂಬದೇ ಇದ್ದರೆ ಅದು ತುಂಬ ದೊಡ್ಡ ತಪ್ಪಾಗುತ್ತದೆ. ಅದೂ ಅಲ್ಲದೆ ವನಜಾರ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ. ಅವರು ಆಚಾರ್ಯರ ಮನೆಯಲ್ಲಿದ್ದಾಗ ನಾನು ಅವರ ಮುಖದಲ್ಲಿದ್ದ ದುಃಖ, ಭಯ, ಆತಂಕ ಎಲ್ಲವನ್ನು ನೋಡಿದ್ದೇನೆ. ಜನಾರ್ದನ್ರವರು ಅದೇ ಆಚಾರ್ಯರ ಹತ್ತಿರ ಮಗು ಬಿಟ್ಟಿದ್ದು ಎಂದು ಹೇಳಿದರು. ಹಾಗಾಗಿ ನಮ್ಮ ಪೂರ್ಣಿನೇ ಅವರ ಮಗಳು ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನೀನು ಅನಾಥೆ ಅಲ್ಲ, ನಿನ್ನ ಹೆತ್ತವರು ನಿನಗೆ ಸಿಕ್ಕಿದರು ಪೂರ್ಣಿ ಎಂದು ತುಳಸಿರವರು ಹೇಳುತ್ತಾರೆ. ಮರುದಿನ ಜನಾರ್ದನ್ ಮತ್ತು ವನಜಾರವರು ಮಾಧವರವರ ಮನೆಗೆ ಬಂದು ಪೂರ್ಣಿಯ ಅಭಿಪ್ರಾಯ ಕೇಳುತ್ತಾರೆ. ಆಗ ತುಳಸಿರವರು ವನಜಾರವರಿಗೆ, ನೀವು ಬಂದಿದ್ದೀರಲ್ಲ, ನೀವೇ ಪೂರ್ಣಿ ಹತ್ತಿರ ಮಾತನಾಡಿ ಎನ್ನುತ್ತಾರೆ. ಪೂರ್ಣಿ, ಯಾಕಮ್ಮ ಇನ್ನೂ ನಿನ್ನ ಮನಸ್ಸು ನಮ್ಮಿಬ್ಬರನ್ನು ಅಪ್ಪ ಅಮ್ಮ ಎಂದು ಒಪ್ಪಿಕೊಳ್ಳುತ್ತಿಲ್ಲವಾ ಎಂದು ವನಜಾರವರು ಕೇಳುತ್ತಾರೆ. ಆಗ ಜನಾರ್ದನ್ ರವರು, ಹೇಗೆ ಒಪ್ಪಿಕೊಳ್ಳುತ್ತದೆ? ಏನೂ ಅರಿಯದ ಚಿಕ್ಕ ಮಗುವನ್ನು ಅನಾಥವಾಗಿ ಬಿಟ್ಟು ಹೋದವನು ನಾನು. ನನ್ನ ಮೇಲೆ ಕೋಪ ಇರುತ್ತದೆ, ನನ್ನನ್ನು ಕೊಂದು ಬಿಡು, ಆದರೆ ಅವಳನ್ನು ಅಮ್ಮ ಎಂದು ಒಪ್ಪಿಕೋ ಎನ್ನುತ್ತಾರೆ. ಮಾಧವ್ರವರು, ಪೂರ್ಣಿ ಏನಾದರೂ ಹೇಳು ಎಂದಾಗ ಪೂರ್ಣಿ, ನನಗೆ ಏನೂ ಗೊತ್ತಾಗುತ್ತಿಲ್ಲ ಮಾವ, ನನ್ನ ಕಲ್ಪನೆಯಲ್ಲಿ ಅಪ್ಪ ಅಮ್ಮ ಎಂದರೆ ಮುಖದ ಪರಿಚಯವಿಲ್ಲದವರು, ಈಗ ಇದ್ದಕ್ಕಿದ್ದ ಹಾಗೆ ಇವರು ಬಂದಿದ್ದಾರೆ ಎಂದು ಹೇಳುತ್ತಾಳೆ. ಆಗ ವನಜ ಮತ್ತು ಪೂರ್ಣಿಯನ್ನು ಪ್ರತ್ಯೇಕವಾಗಿ ಮಾತನಾಡಿಸಲು ಪ್ರತ್ಯೇಕವಾಗಿ ಮಾತನಾಡಲು ಕಳುಹಿಸುತ್ತಾರೆ. ಪೂರ್ಣಿ ಅಲ್ಲಿ ವನಜಾರವರು ತಮ್ಮ ಮನಸ್ಸಿನ ಮಾತನ್ನು ಪೂರ್ಣಿಗೆ ತಿಳಿಸುತ್ತಾರೆ. ಪೂರ್ಣಿ, ನನ್ನ ಕಣ್ಣುಗಳು ನಿನ್ನನ್ನು ಕಂಡು ಹಿಡಿಯದೆ ಹೋಗಿರಬಹುದು, ಆದರೆ ನನ್ನ ಕರಳು ಯಾವತ್ತೋ ನೀನೇ ನನ್ನ ಮಗಳು ಎಂದು ಕಂಡು ಹಿಡಿದು ಬಿಟ್ಟಿದೆ. ಅದಕ್ಕೆ ಇರಬೇಕು, ನಿನ್ನನ್ನು ನೋಡಿದಾಗಲೆಲ್ಲ ನನ್ನ ಮನಸ್ಸಿನ ಒಳಗಡೆ ಏನೋ ಒಂದು ತರಹದ ಭಾವನೆ ಬರುತ್ತಿತ್ತು. ನಿನ್ನ ಜೊತೆ ಇದ್ದಾಗಲೆಲ್ಲ ನಾನು ನಿನ್ನ ಜೊತೆಯೇ ಇರಬೇಕು ಅನಿಸುತ್ತಿತ್ತು. ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. ನಿನ್ನನ್ನು ಕಳೆದುಕೊಂಡ ಆ ದಿನ ನನ್ನ ಜೀವನೇ ಹೋದ ಹಾಗಾಗಿತ್ತು. ನೀನು ಅದು ಎಷ್ಟು ದುಃಖ ಪಟ್ಟಿರುತ್ತೀಯ, ನನ್ನನ್ನು ಕ್ಷಮಿಸಿಬಿಡು ಪೂರ್ಣಿ ಎನ್ನುತ್ತಾರೆ. ಆಗ ಪೂರ್ಣಿ, ನಾನು ಅಳುವಾಗ, ಊಟ ಮಾಡುವಾಗ, ಸ್ಕೂಲಿಗೆ ಹೋದಾಗ, ನಾನು ಬೆಳೆದು ದೊಡ್ಡವಳಾದಾಗ ಅಮ್ಮ ಬೇಕು ಎಂದುಕೊಂಡಿದ್ದೆ. ನನಗೆ ಅಪ್ಪ ಅಮ್ಮ ಬೇಕು, ನಾನು ಅವರನ್ನು ನೋಡಲೇಬೇಕು ಎಂದು ಹಠ ಮಾಡಿದ್ದೀನಿ. ಆದರೆ ಆ ಹಠವನ್ನು ಕೇಳುವವರು ಯಾರೂ ಇರಲಿಲ್ಲ. ಇಷ್ಟು ವರ್ಷ ಹೆತ್ತವರ ಪ್ರೀತಿ ಪಡೆದುಕೊಳ್ಳುವ ಯೋಗ್ಯತೆ ನನಗಿರಲಿಲ್ಲ ಎನ್ನುತ್ತಾಳೆ. ಆಗ ವನಜಾರವರು, ಇಲ್ಲಮ್ಮ, ನಿನ್ನ ಜೊತೆ ಇರುವ ಪುಣ್ಯ ನಮಗಿರಲಿಲ್ಲ. ಆದುದರಿಂದ ವಿಷಯ ತಿಳಿದಾಗಿನಿಂದ ಒಂದೊಂದು ಕ್ಷಣನೂ ಕಾಯುತ್ತಿದ್ದೇನೆ. ನೀನು ಮನಸಾರೆ ನನ್ನನ್ನು ಅಮ್ಮ ಎಂದು ಒಪ್ಪಿಕೊಂಡ ಮೇಲೇನೆ ನನ್ನನ್ನು ಅಮ್ಮ ಎಂದು ಕರೆ, ಪರವಾಗಿಲ್ಲ, ಸಾಯುವವರೆಗೂ ಅದಕ್ಕಾಗಿ ಕಾಯುತ್ತೇನೆ ಎಂದು ಪೂರ್ಣಿಗೆ ಹೇಳುತ್ತಾರೆ.